ಹಲೋ ವೀಕ್ಷಕರೇ, welcome back to my YouTube channel. ಇವತ್ತಿನ ಸಂಚಿಕೆಯಲ್ಲಿ ನಾವು ಅಮೃತಧಾರೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಆನಂದ್ ಹಾಗೆಯೇ ಅವ್ರ ಹೆಂಡತಿ ಇಬ್ಬರೂ ಕೂಡ, ಅಂದರೆ ಅಪರ್ಣ ಇಬ್ಬರು ಕೂಡ ಮನೆಯಲ್ಲಿ ಕಾಫಿ ಕುಡಿತಾ ಕೂತಿರ್ತಾರೆ. ಆಗ ಅಪರ್ಣ ಆನಂದನ ಕೇಳ್ತಾನೆ, ಆನಂದ್ ಕಾಫಿ ಹೇಗಿದೆ ಅಂತ. ಆಗ ಅವನು ಇದ್ದನು ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಅವಳು ಮತ್ತೆ ಕೇಳ್ತಾಳೆ ಕಾಫಿ ಹೇಗಿದೆ ಅಂತ. ಅದರಲ್ಲೇನಿದೆ ಸ್ಪೆಷಲು, ಯಾಕೆ ಕೇಳ್ತಾ ಇದೀಯ ಅಂತ ಅಂದಾಗ, ಇಲ್ಲ ಯಾಕಂದರೆ ಸುಧಾ ಮಾಡೋ ಕಾಫಿ ರುಚಿಯಷ್ಟು ನನ್ನ ಒಂದು ಕಾಫಿ ರುಚಿ ಬರಲ್ಲ ಅಲ್ವಾ, ಆಗ ಕೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದಾಗ, ಹಾಗೇನಿಲ್ಲ ಚೆನ್ನಾಗಿದೆ, ಬಟ್ ಅದು ಸುಧಾನು ಕೂಡ ಚೆನ್ನಾಗಿ ಮಾಡ್ತಾ ಇದ್ಲು ಅಂತ ಹೇಳ್ತಾನೆ. ಆವಾಗ ಸುಧಾನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಅವಳೊಂದು ಫೋನು ಮಾಡಿಲ್ಲ ನೋಡು ಅಂತ ಹೇಳಿದಾಗ, ಸರಿ ಇರು ಫೋನ್ ಮಾಡಿ ನಾವೇ ಮಾತಾಡ್ಸೋಣ ಅಂತ ಹೇಳಿ ಆನಂದಾಗೆ ಅಪೇಕ್ಷಾ ಇಬ್ಬರು ಕೂಡ, ಸಾರಿ ಆನಂದಾಗೆ ಅಪರ್ಣ ಇಬ್ಬರು ಕೂಡ ಸುಧಾಗೆ ಫೋನ್ ಮಾಡ್ತಾರೆ. ಸುಧಾ ಆಗ ಫೋನ್ ರಿಸೀವ್ ಮಾಡಿ ಮಾತಾಡ್ತಾಳೆ. ಹೇಗಿದ್ದೀರಾ ಆನಂದಣ್ಣ, ಫೋನ್ ಮಾಡಿಬಿಟ್ಟಿದ್ದೀರಾ ಅಂತ ಹೇಳಿ. ಹೌದಮ್ಮ, ನೀನಂತೂ ತುಂಬ ಬ್ಯುಸಿ ಅಲ್ವಾ, ಹಾಗೆ ನಾವೇ ಮಾಡಿದ್ವಿ ಅಂದಾಗ, ಇಲ್ಲ ಅಣ್ಣ ಇಲ್ಲಿ ಕೆಲಸ ಸ್ವಲ್ಪ ಜಾಸ್ತಿ ಇತ್ತು ಹಾಗಾಗಿ ಅಂತ ಹೇಳಿದಾಗ, ಹಾಗೆ ಅಪರ್ಣ ಕೂಡ ಮಾತಾಡ್ತಾಳೆ. ಅಕ್ಕ ಹೇಗಿದ್ದೀರಾ ಅಂತ ಹೇಳಿ ಇವಳು ಕೇಳ್ತಾಳೆ ಸುಧಾ. ಆವಾಗ ಚೆನ್ನಾಗಿದ್ದೀನಿ ಸುಧಾ, ಏನು ತುಂಬಾ ಬ್ಯುಸಿ ಆಗಿಬಿಟ್ಟಿದ್ಯಾ, ನಮ್ಮನ್ನ ಮರ್ತೇ ಬಿಟ್ಟೆ ಅಂತ ಅಂದಾಗ, ಇಲ್ಲ ಅಕ್ಕ ಇಲ್ಲಿ ಸ್ವಲ್ಪ ಕೆಲಸದಲ್ಲಿ ಮುಳುಗೋಗಿದ್ನಲ್ವ, ಹಾಗಾಗಿ ಫೋನ್ ಮಾಡೋಕ್ಕಾಗಲಿಲ್ಲ, ನಾನು ಮನೆ ಕಡೆ ಬಂದು ಹೋಗೋಣ ಅಂತ ಇದ್ದೆ ಅಕ್ಕ, ಬರ್ತೀನಿ ಅಂತ ಹೇಳಿದಾಗ, ಆಗ ಸದ್ಯ ಆಯಿತು ಮನೆಗೆ ಬಾ ಸುಧಾ, ತುಂಬಾ ಬೇಜಾರಾಗ್ತಾಯಿದೆ ನೀನು ಇಲ್ಲದೆ ಅಂತ ಹೇಳಿದಾಗ, ಆಯಿತು ಅಕ್ಕ ಬರ್ತೀನಿ ಅಂತ ಹೇಳ್ತಾಳೆ. ಹಾಗೆಯೇ ಸಂಜೆ ಮರಿದೆ ಮನೆ ಕಡೆ ಬಂದೋಗು, ಕೆಲಸ ಮುಗಿಸ್ಕೊಂಡು ಹೋಗುವಾಗ ನಿನ್ನ ಮಗಳಿಗೆ ಅಂತ ಹೇಳಿ ಬಟ್ಟೆ ತಂದಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಅಕ್ಕ ನೀವು ಯಾಕೆ ನನ್ನ ಮಗಳಿಗೆ ಬಟ್ಟೆ ತರೋಕೆ ಹೋದರೆ, ಅದೆಲ್ಲ ಯಾಕೆ ಸುಮ್ಮನೆ ಅಂತ ಹೇಳ್ತಾಳೆ. ಅವಾಗ ಇಲ್ಲ ನಿನ್ನ ಮಗಳು ಬೇರೆ ನನ್ನ ಮಗಳು ಬೇರೆನಾ, ಏನಾಗಲ್ಲ ಬಾ ಅಂತ ಹೇಳಿ ಹೇಳ್ತಾಳೆ. ಸರಿ ಅಕ್ಕ ಆಯಿತು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಅದಾದ ನಂತರ ಸುಧಾ ತುಂಬಾ ಗಿಲ್ಟ್ ಫೀಲ್ ಮಾಡ್ಕೊಳ್ತಾಳೆ. ಇವರೆಲ್ಲ ಕೂಡ ಎಷ್ಟು ಒಳ್ಳೆಯವರಿದ್ದಾರೆ, ಆದರೆ ನಾನು ಮಾತ್ರ ಇಂಥ ಜನಗಳಿಗೆ ಮೋಸ ಮಾಡ್ತಾ ಇದ್ದೀನಲ್ಲ ಅಂತ ಹೇಳಿ ಗಿಲ್ಟ್ ಫೀಲ್ ಮಾಡ್ಕೊಳ್ತಾಳೆ. ನಂತರ ಅಪೇಕ್ಷೆ ಬಂದುಬಿಟ್ಟು ಮನೆ ಹೊರಗಡೆ ಒಬ್ಬಳೇ ಮಾತಾಡ್ತಾ ನಿಂತಿರ್ತಾಳೆ, ಆಚೆ ಈಚೆ ಓಡಾಡ್ತಾನೆ. ಏ ನನಗೆ ಮನೆ ಕೆಲಸರು ಕೂಡ ಮರ್ಯಾದೆ ಕೊಡೋದಿಲ್ಲ, ನಾನು ಇಷ್ಟು ಚೀಪಾಗಿದ್ದೀನ ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಿರ್ತಾಳೆ. ಆವಾಗ ಅವ್ರ ಗಂಡ ಅಂದರೆ ಪಾರ್ಥ ಇದ್ದವನು ಆಫೀಸಿಂದ ಬರ್ತಾನೆ. ಓ ಸಮಾಧಾನ, ಯಾಕಿದು ಇಷ್ಟು ಮೂಡ್ ಆಫ್ ಆಗಿದ್ದೀರಾ ಅಂತ ಕೇಳಿದಾಗ, ಇನ್ನೇನು ಮತ್ತೆ ನನಗೆ ಮನೇಲಿ ಮರ್ಯಾದೆನೇ ಇಲ್ಲ ಅಂತ ಹೇಳಿ ಮಾತಾಡುವಾಗ ಏನಾಯಿತು ಅಂದಾಗ, ಕಾಫಿ ವಿಷಯ ನಡೆದಿರುತ್ತೆ ಅಲ್ವಾ ಹಿಂದಿನ ಸಂಚಿಕೆಯಲ್ಲಿ, ಆ ವಿಷಯನ ಪೂರ್ತಿಯಾಗಿ ಅವಳು ಎಕ್ಸ್ಪ್ಲೈನ್ ಮಾಡ್ತಾಳೆ. ಅದಾದ ನಂತರ ಪಾರ್ಥ ಇದ್ದವನು, ನಿಮ್ಮದೇ ಅಲ್ವಾ ತಪ್ಪು, ನೀವು ಯಾಕೆ ಅದೇ ಕಾಫಿ ಬೇಕು ಅಂತ ಕೇಳೋಕೆ ಹೋಗಿದ್ರಿ, ಆಮೇಲೆ ಅವ್ರು ಮಾಡಿಕೊಟ್ಟಿರೋರೆಲ್ಲ ಕುಡ್ದಿದ್ರೆ ಆಗಿತ್ತು ಅಂದಾಗ, ಅಂದರೆ ಏನು ಸಪ್ರೇಟಾಗಿ ಅವ್ರಿಗೆ ಮಾತ್ರ, ನನಗೆ ಫಸ್ಟ್ ಕೊಟ್ಟಿದ್ರೆ ಏನಾಗ್ತಿತ್ತು, ಇಲ್ಲಿ ಮರ್ಯಾದೆ ಕೂಡ ಇಲ್ಲ ಅಂದಾಗ ಅವಳು ಕೂಡ ಅಡ್ವಾಂಟೇಜ್ ತೊಗೊತಾ ಇದ್ದಾಳೆ ಅಂತ ಹೇಳಿ ಬೈತಾ ಇರ್ತಾಳೆ. ಆವಾಗ ಪಾರ್ಥ ಇದ್ದವನು, ನೋಡಿದ್ರೆ ನೀವು ನಿಮ್ಮ ಅಕ್ಕನ ಅಂದರೆ ಅದಕ್ಕೆನ ಚೆನ್ನಾಗಿ ನೋಡ್ಕೊಂಡಿದ್ರೆ ಮೂರನೇವ್ರು ಇಲ್ಲಿ ಬರೋ ಅವಶ್ಯಕತೆಯೂ ಇರಲಿಲ್ಲ, ಇವಾಗ ಅವ್ರು ಅದನ್ನ ಅಡ್ವಾಂಟೇಜಾಗೂ ಕೂಡ ತಗೊಳ್ತಾ ಇರಲಿಲ್ಲ ಅಲ್ವಾ ಅಂತ ಹೇಳಿದಾಗ, ಕೊನೆಗೂ ನೀವು ಸುತ್ತು ಬಳಸಿ ನನ್ನ ಹತ್ರನೇ ಬರ್ತೀರಾ ಅಲ್ವಾ ಅಂತ ಹೇಳಿ ಕೋಪ ಮಾಡ್ಕೊಳ್ತಾಳೆ. ನಂತರ ಅವನು ಹೆಂಡ್ತಿಗೆ ಸಾರಿನ ಕೇಳ್ತಾನೆ. ಕೇಳಿದ ನಂತರ ಇಬ್ಬರು ಕೂಡ ಒಳಗಡೆ ಹೋಗ್ತಾರೆ. ಅದಾಗಿದ ನಂತರ ಒಂದು ಕಡೆ.
ಅದಾಗಿದ ನಂತರ ಸುಧಾ ಇದ್ದವಳು ಭೂಮಿಕಾ ಹತ್ರ ಅಕ್ಕ ನಾನು ಮನೆಗೆ ಹೊರಡ್ತೀನಿ ಅಂತ ಹೇಳಕ್ಕೆ ಬರ್ತಾಳೆ. ಆವಾಗ ಭೂಮಿಕಾ ಬಾ ಇಲ್ಲಿ ಅಂತ ಹೇಳಿ ಕೂರಿಸ್ಕೊಂಡು ಏನಾದ್ರು ಸಮಸ್ಯೆ ಇದೆಯಾ, ಏನಾದ್ರು ಇದ್ದರೆ ಹೇಳು ಅಂತ ಹೇಳಿ ಹೇಳಿದಾಗ, ಇಲ್ಲ ಅಕ್ಕ ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ತಾಳೆ. ನನ್ನ ಹತ್ರ ಯಾಕೆ ಮುಜುಗರ ಪಟ್ಕೊಳ್ತಾ ಇದೆಯಾ, ನಾನೇನು ಸುಮ್ಮನೆ ಅದಕ್ಕೆ ಅಂತ ಕರಿ ಅಂತ ಹೇಳಿಲ್ಲ, ನಿಜವಾಗ್ಲೂ ನಾನಿನ್ನ ಅದಕ್ಕೆ ಅಂತ ಕರಿ ಅಂತ ಹೇಳಿರೋದು, ನನ್ನ ಮನಸಾರೆ ಹೇಳಿದ್ದೀನಿ, ನೀನು ಯಾಕೆ ಏನಾದ್ರು ಇದ್ದರೆ ಹೇಳ್ಕೊಬೇಕಲ್ವಾ ಅಂತ ಹೇಳಿದಾಗ ಸರಿ ಆಯಿತು ಇರು ಅಂತ ಹೇಳಿ ದುಡ್ಡು ಕೊಡೋಕೆ ಹೋಗ್ತಾಳೆ. ಆವಾಗ ಇಲ್ಲ ಅಕ್ಕ ನಂಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ಇದ್ದರೆ ಖಂಡಿತ ನಾನೇ ಕೇಳ್ತೀನಿ ಅಂತ ಹೇಳ್ತಾಳೆ. ಆಗ ಖಂಡಿತ ಏನೇ ಇದ್ರೂ ಹೇಳ್ಕೋಬೇಕು ಆಯಿತಾ, ಏನಾದರೂ ಇದ್ದರೆ ಕೇಳು ಅಂತ ಹೇಳಿ ಹೇಳ್ತಾಳೆ ಭೂಮಿಕಾ. ಸರಿ ಅಕ್ಕ ಆಯಿತು ಅಂತ ಹೇಳಿ ಸುಧಾ ಮನೆಗೆ ಹೊರಡ್ತಾಳೆ. ಅದಾದ ನಂತರ ಶಕುಂತ್ಲಾ ಹಾಗೆಯೇ ಗೌತಮ್ ಇಬ್ಬರೂ ಕೂಡ ಮಾತಾಡ್ತಾ ಕೂತಿರ್ತಾರೆ. ಹಾಗೆ ಅಲ್ಲಿ ಗೌತಮ್ ಮಾವ ಕೂಡ ಇರ್ತಾನೆ. ಸೊ ಶಕುಂತ್ಲಾ ಕೇಳ್ತಾ ಇರ್ತಾಳೆ, ಗೌತಮ್ ಏನಾದರೂ ಗೊತ್ತಾಯ್ತಾ ಬಾಂಬ್ ಬ್ಲಾಸ್ಟ್ ಮಾಡಿಸಿದ್ದು ಯಾರು ಏನು ಅಂತ ಹೇಳಿದಾಗ, ಇಲ್ಲಮ್ಮ ಏನೂ ಗೊತ್ತಾಗಿಲ್ಲ, ಆ ಓಡೋಗಿದ್ದಲ್ಲ ಮನೆ ಕೆಲಸದವನು, ಅವನು ಪೊಲೀಸ್ ಕೈಲಿ ಸಿಕ್ಕಿದ್ದಾನೆ, ಆದರೆ ಅವನ ಕಡೆಯಿಂದ ಏನೂ ವಿಚಾರ ಗೊತ್ತಾಗ್ತಾ ಇಲ್ಲ. ಬಾಂಬ್ ಬ್ಲಾಸ್ಟ್ ಮಾಡಿಸಿರೋರು ತುಂಬಾ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ, ಅವನಿಗೆ ಯಾರು ಮಾಡಿಸಿದ್ದಾರೆ ಅಂತಲೇ ಗೊತ್ತಿಲ್ಲ. ಯಾಕಂದರೆ ಅವರು ದುಡ್ಡನ್ನ ಎಲ್ಲೋ ಇಟ್ಟು ಒಂದು ಜಾಗದಲ್ಲಿ ಅವನಿಗೆ ಸಿಗೋ ಥರ ಮಾಡಿ ದುಡ್ಡಿನ ಆಸೆ ತೋರಿಸಿ ಹಾಗೆ ಬೆದರಿಕೆ ಹಾಕಿ ಈ ಕೆಲಸನ ಮಾಡಿಸಿರೋದ್ರಿಂದ ಅವನಿಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಇದು ಇನ್ನೂ ತುಂಬಾ ವಿಚಾರಣೆ ಮಾಡಬೇಕಿದೆಯಮ್ಮ, ಇದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ, ಹಾಗೆ ನಾವು ಕೂಡ ಕೇಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ ಪೊಲೀಸ್ ಅಂತ ಹೇಳ್ತಾರೆ. ಆಗ ಗೌತಮ್ ಮಾವ ಇದನ್ನು ಗೌತಮ್ ಗೇಟಿಂದ ಆಚೆ ಇಡೋಕ್ಕೂ ಕೂಡ ತುಂಬಾ ಭಯ ಆಗ್ತಿದೆ ಕಣೋ, ಎಲ್ಲಿ ಯಾರು ಬಂದು ಡಮ್ ಅನ್ಸ್ಬಿಡ್ತಾರೋ ಅಂತ ಹೇಳಿ ಹೇಳಿದಾಗ ಬಾವ ಅಷ್ಟೆಲ್ಲ ನೀವು ಭಯ ಪಡ್ಕೊಳ್ಳೋದು ಬೇಡ, ನಾನು ಇದ್ದೀನಿ ಅಲ್ವಾ, ತನಿಖೆ ಮಾಡಿಸ್ತಾ ಇದ್ದೀನಿ, ಸದ್ಯದಲ್ಲೇ ಗೊತ್ತಾಗುತ್ತೆ ಯಾರು ಏನು ಅಂತ ಹೇಳಿ, ನೀವು ಅಷ್ಟೆಲ್ಲ ತಲೆ ಕೆಡಿಸ್ಕೋಬೇಡಿ, ಭಯ ಬೇಡ ಅಂತ ಹೇಳಿದಾಗ ಶಕುಂತಲಾ ಹೇಳ್ತಾಳೆ, ಅಲ್ಲ ಗೌತಮ್ ನಿನಗಿರೋ ಇನ್ಫ್ಲೂಯೆನ್ಸ್ನ ಯೂಸ್ ಮಾಡಿ ಆಫೀಸರ್ಸ್ಗೆ ಸ್ವಲ್ಪ ಪ್ರೆಷರ್ ಹಾಕಿ ತಿಳ್ಕೊಬೋದಲ್ವ ಅಂದಾಗ, ಇಲ್ಲಮ್ಮ ಇವ್ರು ಯಾರೋ ತುಂಬ ಪ್ಲ್ಯಾನ್ ಮಾಡಿ ಮಾಡಿರೋದ್ರಿಂದ ಇದೆಲ್ಲನೂ ಕೂಡ ಸ್ವಲ್ಪನೇ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಗೌತಮ್ ಹುಷಾರು ಅಂತ ಹೇಳಿಬಿಟ್ಟು ಅವರಿಬ್ಬರು ಗುಡ್ ನೈಟ್ ಹೇಳಿ ಹೊರಡ್ತಾರೆ. ಅದಾಗಿದ ನಂತರ ಇನ್ನೊಂದು ಕಡೆ ಮಲ್ಲಿ ಬಂದುಬಿಟ್ಟು ಜಯದೇವ್ ಹತ್ರ ರೂಮಲ್ಲಿ ಬಂದು ಮಾತಾಡ್ತಾ ಇರ್ತಾಳೆ. ಜಯದೇವ್ ನೀವು ಯಾಕಿಷ್ಟು ತಲೆ ಕೆಡ್ಸ್ಕೊಂಡಿದ್ದೀರಾ ರೀ, ಬನ್ನಿ ಮಲ್ಕೊಳ್ಳಿ ಅಂದಾಗ, ಇಲ್ಲ ಮಲ್ಲಿ ನಾನು ಈ ವಿಷಯನ ಅಷ್ಟಕ್ಕೆ ಬಿಡೋದಿಲ್ಲ, ನಮಗೆ ಸಾವಂದರೆ ಏನು ಅಂತ ಹೇಳಿ ತೋರಿಸಿದ್ದಾರೆ, ಸಾವಿಗೆ ಭಯಪಡೋ ಥರ ಮಾಡಿದ್ದಾರೆ, ಅವರನ್ನು ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಅವ್ರು ಯಾರು ಅಂತ ಹೇಳಿ ಗೊತ್ತಾಗಲೇಬೇಕು ಅಂತ ಹೇಳಿ ಹೇಳ್ತಾನೆ. ಆವಾಗ ಅದನ್ನೆಲ್ಲ ಭಾವ ನೋಡ್ಕೋತೀನಿ ಅಂತ ಹೇಳಿದಾರಲ್ಲ, ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಬಿಡಿ ಅಂತ ಹೇಳಿ ಹೇಳ್ತಾಳೆ. ಹಾಗಂತ ಹೇಳಿ ನಮ್ಮನೆ ವಿಷಯ ಮಲ್ಲಿ ಇದು, ನಾವು ಸುಮ್ಮನೆ ಕೂರಕ್ಕಾಗುತ್ತಾ, ಅವ್ರು ಯಾರು ಅಂತ ಗೊತ್ತಾಗಲಿ ನನಗೆ, ಆಮೇಲೆ ಇದೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳಿ ಹೇಳುವಾಗ ಮಲ್ಲಿ ಸ್ವಲ್ಪ ಭಯ ಪಟ್ಕೊತಾಳೆ. ಅದಾಗಿದ ನಂತರ ಮತ್ತೆ ಜಯದೇವ್ ಇಲ್ಲ ಮಲ್ಲಿ ನಾನು ಮಲ್ಕೊಳ್ತೀನಿ, ನೀನು ಮಲ್ಕೊ ಅಂತ ಹೇಳಿ ಹೇಳಿ ಮತ್ತೆ ಅದೇ ವಿಚಾರದ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾನೆ. ಹಾಗೆಯೇ ಗೌತಮ್ ರೂಮಿಗೆ ಬರ್ತಾನೆ. ಭೂಮಿಕಾ ಏನಾಯಿತು ಅಂತ ಕೇಳಿದಾಗ, ಅದೇ ನಮ್ಮ ಮನೆಯವ್ರಿಗೆಲ್ಲ ಈ ಥರ ಆಯ್ತಲ್ವ ಭೂಮಿಕಾ, ತುಂಬಾ ಡಿಸ್ಟರ್ಬ್ ಆಗ್ತಾಯಿದೆ, ಅಮ್ಮನ್ನ ಫೈಂಡ್ ಔಟ್ ಮಾಡೋದಕ್ಕೋಸ್ಕರ ಅಂತ ಹೇಳಿ ಡಿಟೆಕ್ಟಿವ್ ಏಜೆನ್ಸಿಯವ್ರಿಗೆ ಕೂಡ ಹೇಳಿದ್ದೀನಿ, ಹಾಗೆ ಬಾಂಬ್ ಬ್ಲಾಸ್ಟ್ ಮಾಡಿದವ್ರು ಯಾರು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಅಂತೇಳಿ ಪೊಲೀಸವ್ರನ್ನ ಇಟ್ಟಿದ್ದೀನಿ, ಆದರೂ ಕೂಡ ಎರಡರಲ್ಲೂ ಏನೂ ಪ್ರೋಗ್ರೆಸ್ಸೇ ಆಗ್ತಾಯಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡಾಗ ಭೂಮಿಕಾ ಇದ್ದವಳು, ಗೌತಮ್ ಯಾಕೆ ಬೇಜಾರು ಮಾಡ್ಕೊಳ್ತೀರಾ, ಒಂದಲ್ಲ ಒಂದಿನ ಯಾರು ಅಂತ ಗೊತ್ತು ಹಾಗೆ ಆಗುತ್ತೆ, ನಾನು ಯಾವಾಗಲೂ ಹೇಳ್ತಿರ್ತೀನಲ್ವ ಸಮಯಕ್ಕೆ ಸ್ವಲ್ಪ ಸಮಯ ಕೊಡಿ ಅಂತ, ಇವಾಗ ನೀವು ಮಾಡಬೇಕಾಗಿರೋದು ಅದನ್ನೇ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಯಾರು ಒಂದು ಗೊತ್ತಾಗೇ ಆಗುತ್ತೆ, ನೀವು ಈ ಥರ ಡಿಸ್ಟರ್ಬ್ ಆಗಿ ಹೆಲ್ತ್ ಹಾಳು ಮಾಡಿಕೊಂಡ್ರೆ ಹೇಗೆ ಅಲ್ವಾ, ಮಲ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ.
ಇದಿಷ್ಟು ಕೂಡ ಸ್ನೇಹಿತರೆ ಶುಕ್ರವಾರದ ಸಂಚಿಕೆಯಲ್ಲಿ ನಡೆದಿದ್ದಂಥದ್ದಾಗಿತ್ತು. ನಿಮಗೂ ಕೂಡ ಪ್ರತಿದಿನದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿವಿಲಿ ಟೆಲಿಕಾಸ್ಟ್ ಆಗೋದಕ್ಕೂ ಮುಂಚೆನೇ ತಿಳ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಹೇಗಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸೊ ಪ್ರತಿನಿತ್ಯ ಕೂಡ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ, ಓಕೆನಾ? ಸೊ ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಯವ್ರಿಗೆ ಯಾರಿಗಾದ್ರೂ ಜೀ ಕನ್ನಡದಲ್ಲಿ ಬರುವಂತಹ ಅಮೃತ ಧಾರಾವಾಹಿ ಆಗಿರಬಹುದು ಅಥವಾ ಬೇರೆ ಧಾರಾವಾಹಿಗಳಲ್ಲಿ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೂ ಕೂಡ ಇದನ್ನು ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. Thank you so much for watching. Take care. Bye.